ಹೊಳೆನರಸೀಪುರ ತಾಲೂಕಿನ ನಗರನಹಳ್ಳಿ ಗ್ರಾಮದಲ್ಲಿ ಜಾನುವಾರು ಕದಿಯಲು ಬಂದ ನಾಲ್ಕು ಜನ ಕಳ್ಳರಲ್ಲಿ ಮೂವರನ್ನು ಹಿಡಿದ ಗ್ರಾಮಸ್ಥರು ಕಂಬಕ್ಕೆ ಕಟ್ಟಿ ಹಾಕಿ ಧರ್ಮದೇಟು ನೀಡಿ ಆರೋಪಿಗಳನ್ನು ವಶಕ್ಕೆ ಪಡೆಯಲು ಆಗಮಿಸಿದ ಹಳ್ಳಿ ಮೈಸೂರು ಠಾಣೆ ಪಿಎಸ್ಐ ಸಲ್ಮಾನ್ ಖಾನ್ ತಂಬುಳಿ ಅವರಿಗೆ ಒಪ್ಪಿಸಲು ನಿರಾಕರಿಸಿ ಪ್ರತಿಭಟನೆಗೆ ಮುಂದಾದ ಘಟನೆ ನಡೆದಿದೆ. ಕೆಆರ್ನಗರ ತಾಲೂಕಿನ ಬೇರ್ಯ ಗ್ರಾಮದ ಮಹಮ್ಮದ್ ಶಫಿ, ಜಬೀವುಲ್ಲಾ ಹಾಗೂ ಪುನೀತ್ ಎಂಬ ಆರೋಪಿಗಳು ಟಾಟಾ ಏಸಿ ವಾಹನದಲ್ಲಿ ಹಳ್ಳಿ ಮೈಸೂರು ಹೋಬಳಿಯ ನಗರನಹಳ್ಳಿ ಗ್ರಾಮದ ರಾಮು ಮನೆಯ ಎಮ್ಮೆ ಕದ್ದ ನಂತರ ಮೂಡಲ ಮಾಯಿಗೌಡನಹಳ್ಳಿ ಗ್ರಾಮದಲ್ಲಿ ಕೈಚಳಕ ತೋರಲು ಮುಂದಾಗಿದ್ದ ಸಂದರ್ಭದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಗ್ರಾಮಸ್ಥರು ಮೂವರನ್ನು ಹಿಡಿದು ವಿಚಾರಿಸಿದಾಗ ಜಾನುವಾರು ಕದಿಯಲು ಬಂದಿದ್ದರೆಂದು ಗೊತ್ತಾಗಿ ಮೂವರನ್ನು ಕಂಬಕ್ಕೆ ಕಟ್ಟಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಮೂಡಲಮಾಯಗೌಡನಹಳ್ಳಿ ರಾಜು ಹಾಗೂ ಹರೀಶ್ ಎಂಬುವರು ಮಾತನಾಡಿ, ಕೆಆರ್ಪೇಟೆ ತಾಲೂಕಿನ ಚೋಳಸಮುದ್ರ ಗ್ರಾಮದಲ್ಲಿ ರೈತರು ಹಿಡಿದು ಪೊಲೀಸರಿಗೆ ಆರೋಪಿಗಳನ್ನು ಒಪ್ಪಿಸಿದ್ದರು. 5 ದಿನಕ್ಕೆ ಜಾಮೀನು ಪಡೆದು ಹೊರಗೆ ಬಂದ ಆರೋಪಿಗಳು ಕಳ್ಳತನ ಪುನಃ ಪ್ರಾರಂಭಿಸಿದ್ದಾರೆ ಎಂದು ತಿಳಿಸಿ, ಐದಾರು ಹಳ್ಳಿಗಳಲ್ಲಿ ಕುರಿಗಳು, ಆಡುಗಳು, ಹಸು ಹಾಗೂ ಎತ್ತುಗಳು, ಎಮ್ಮೆಗಳನ್ನು ಕಳ್ಳತನ ಮಾಡಿದ ಸಂಬಂಧ ಹಳ್ಳಿ ಮೈಸೂರು ಠಾಣೆಯಲ್ಲಿ ದೂರುಗಳು ದಾಖಲಾಗಿದೆ ಎಂದರು. ಸಾಲಿಗ್ರಾಮ ಹೋಬಳಿಯ ಮೇಲೂರು ಗ್ರಾಮದ ಅಭಿ ಎಂಬುವರು ಮಾತನಾಡಿ, ಇವರ ವಾಹನದ ನಂಬರ್ ಪ್ಲೇಟ್ ಮೇಲೆ ಲೈಟ್ ಅಳವಡಿಸಿದ್ದು ವಾಹನದ ನಂಬರ್ ಕಾಣುವುದಿಲ್ಲ. ನಮ್ಮ ಗ್ರಾಮದ ಕಳ್ಳತನ ಪತ್ತೆ ಮಾಡುವ ಸಲುವಾಗಿ ಹತ್ತಾರು ಸಿಸಿ ಕ್ಯಾಮೆರಾ ಪರಿಶೀಲಿಸಿ ವಾಹನ ನಂಬರ್ ಸಮೇತ ದಾಖಲೆ ಕೊಟ್ಟರೂ ಹಿಡಿದಿರಲಿಲ್ಲ. ಇವರ ವಾಹನದಲ್ಲಿ ಲಾಂಗು, ಮಚ್ಚು ಹಾಗೂ ಹರಿತವಾದ ಆಯುಧಗಳು ಇದ್ದು ಕಳ್ಳತನ ಮಾಡಲು ಹೋದಾಗ ಒಬ್ಬೊಬ್ಬರೇ ಹಿಡಿಯಲು ಹೋದರೆ ಹಲ್ಲೆ ನಡೆಸಿದರೆ ಏನು ಗತಿ? ಇವರುಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಎಮ್ಮೆಗಳು, ಹಸುಗಳು, ಎತ್ತುಗಳು, ಟಗರುಗಳು, ಕುರಿಗಳನ್ನು ಕಳೆದುಕೊಂಡಿದ್ದ ಹತ್ತಾರು ಗ್ರಾಮಸ್ಥರು ಗ್ರಾಮಾಂತರ ಪೊಲೀಸ್ ಠಾಣೆ ಮುಂದೆ ಜಮಾಯಿಸಿದ್ದರು. ಜಾನುವಾರುಗಳ ಕಳ್ಳತನದಿಂದ ರೋಸಿ ಹೋಗಿದ್ದ ಹತ್ತಾರು ಹಳ್ಳಿಗಳ ಗ್ರಾಮಸ್ಥರ ಸಹನೆಯ ಕಟ್ಟೆ ಒಡೆದು ಕಳ್ಳತನದ ಬಗ್ಗೆ ಅಗತ್ಯ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದ ಗ್ರಾಮಸ್ಥರು ಹಳ್ಳಿ ಮೈಸೂರು ಠಾಣೆ ಪೊಲೀಸರಿಗೆ ಆರೋಪಿಗಳನ್ನು ಒಪ್ಪಿಸಲು ನಿರಾಕರಿಸಿದರು. ಈ ಸಂದರ್ಭದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾದ ಹಿನ್ನೆಲೆ ಮುಂಜಾಗ್ರತಾ ಕ್ರಮವಾಗಿ ಮೀಸಲು ಪೊಲೀಸ್ ತುಕಡಿಯನ್ನು ನಿಯೋಜನೆ ಮಾಡಲಾಗಿತ್ತು. ಹಿರಿಯ ಅಧಿಕಾರಿಗಳ ನಿರ್ದೇಶನದಂತೆ ವೃತ್ತ ನಿರೀಕ್ಷಕರು ತೋರಿದ ಸಮಯಪ್ರಜ್ಞೆಯಿಂದ ವಾತಾವರಣ ತಿಳಿಗೊಳಿಸಿ ಆರೋಪಿಗಳನ್ನು ಗ್ರಾಮಾಂತರ ಠಾಣೆ ಪೊಲೀಸರು ಬಂಧಿಸಿ ಕರೆತಂದರು. ಹಳ್ಳಿ ಮೈಸೂರು ಠಾಣೆ ಪೊಲೀಸರು ಜಾನುವಾರುಗಳನ್ನು ಕಳ್ಳತನ ಸಂಬಂಧ ಕೈಕಟ್ಟಿ ಕುಳಿತಿಲ್ಲ. ಕಳೆದ ಒಂದೂವರೆ ತಿಂಗಳಿಂದ ಆರೋಪಿಗಳ ಮೊಬೈಲ್ ಟ್ರ್ಯಾಕ್ ಮಾಡುವ ಜೊತೆಗೆ ಕಾರ್ಯಾಚರಣೆ ಕೈಗೊಳ್ಳಲು ಮುಂದಾಗುತ್ತಿದ್ದರು. ಇದರ ನಡುವೆ ಅಗತ್ಯವಿದ್ದಾಗ ಪೊಲೀಸ್ ಬಂದೋಬಸ್ತಿಗೆಂದು ಪರಸ್ಥಳಗಳಿಗೆ ಅಧಿಕಾರಿಗಳನ್ನು ನಿಯೋಜನೆ ಮಾಡುವ ಕಾರಣದಿಂದ ವಿಳಂಬವಾಗಿದೆ ಹೊರತು ಬೇರೇನೂ ಇಲ್ಲವೆಂದು ಪೊಲೀಸರೊಬ್ಬರು ವಾಸ್ತವ ಪರಿಸ್ಥಿತಿ ತಿಳಿಸಿದರು. ಮತ್ತು ಮಹಮ್ಮದ್ ಶಫಿ ಎಂಬ ಆರೋಪಿ ಮೇಲೆ 20ಕ್ಕೂ ಹೆಚ್ಚು ಪ್ರಕರಣಗಳು ವಿವಿಧ ಠಾಣೆಯಲ್ಲಿ ದಾಖಲಾಗಿದೆ ಎಂದು ಮಾಹಿತಿ ನೀಡಿದರು.
ಪುನಃ ನಮ್ಮೂರ ಥರನೇ ಲಾಕ್ ಮಾಡಿದ್ರು ದೊಡ್ಡ ಸಮುದ್ರದಲ್ಲಿ.
ಹಾಂ.
ಅಲ್ಲಿ ರೈತರೆಲ್ಲ ಸೇರ್ಕೊಂಡು ಕಟ್ಟಾಕಿದ್ರು. ಅಲ್ಲಿಂದ ಕಾರ್ಪೊರೇಟ್ ಸ್ಟೇಷನ್ಗೆ ಕೊಟ್ಟರು. ಕಾರ್ಪೊರೇಟ್ ಸ್ಟೇಷನಲ್ಲಿ ಎರಡೇ ದಿವಸಕ್ಕೂ ರಿನ್ಯೂ ಆದ ಇವನು. ಆಮೇಲೆ ಪುನಃ ನಮ್ಮೂರು ಕಪ್ಲಲ್ಲ ಸಹಿತ ಇದ್ರ 4 ಎಮ್ಮೆ ಹೊಡೆದವನೆ, ಮುಳ್ಳು ಮೇವಳ್ಳಿ ಕಪ್ಲು.
ಏನಾದ್ರು ಸರಿ ಮಾಡ್ಬೇಕಂತ ಅವ್ರು
ಹ್ಞೂ.
ಆಮೇಲೆ ಲಗ್ಲಳ್ಳಿಂದ ಒಂದು ಹೊಸ ಹೊಡೆದವನೆ. ಒಂದೆಲ್ಲ ಹುಟ್ಟು ಪುನಃ ಪೂರ ಅದೇ ಕೆಲಸ ಅವನು. ಒಂದೊಂದು ಲೈಲ್ಯಾಂಡ್ ಐತೆ, ಆ ಲೈಲ್ಯಾಂಡ್ ಮುಂದರದಲ್ಲಿ ನಂಬರ್ ಬಿಟ್ಟು ಹಿಂದರದಲ್ಲಿ ಮುಂದರದಲ್ಲಿ ಯಾವ ನಂಬರ್ ಇಲ್ಲ. ಅದಕ್ಕೆ ಮಾತ್ರ ಜೈ ಶ್ರೀರಾಮ್ ಅಂತ ಬೋರ್ಡ್ ಹಾಕೊಂಡವನೆ ಕನ್ನಡದಲ್ಲಿ, ಯಾರು ಮುಟ್ಬಾರ್ದು ಅಂತ ಗಾಡಿನ. ಅದು ಮಾಡೋದೆಲ್ಲ ಬರೀ ದನದ ಕೆಲಸ ಇವನು,
ಅದು ಕಳ್ಳ, ದನ ಕದೇ ಕಳ್ಳ ಸರ್.
ದೊಡ್ಡ ಕಳ್ಳ ಒಟ್ಟಿನಲ್ಲಿ.
ಕನ್ನಡ ಪ್ರಭುದವರು ಸರ್ ನಮಸ್ತೆ. ನಂಬರ್ ಇತ್ತು ಸರ್, ನಮ್ಮ ಫೋನ್ ಹಳೆ ಫೋನ್ ಅಲ್ಲಿ ಉಳ್ಕೊಂಡ್ಬಿಡ್ತು.
ಈಗ ನಮ್ಗೇನು ಅಂತ ಹೇಳಿದ್ರೆ ಸಾಹೇಬ್ರು ನಮ್ಗೇನು ಅಂದ್ರೆ SP ಸಾಹೇಬ್ರು ಇದು ಕೊಟ್ಟಿದ್ದಾರೆ, ಒಂದು ಗಡಿ ಪಾರ್ ಮಾಡ್ತೀನಿ ಅಂತ.
ನಮ್ಮ ಅಣ್ಣನೇ ಒಂದು ಸೋಮನಹಳ್ಳಿ, ನೀವು ಸಿಕ್ಕಿದ್ರಲ್ಲ ನಾನು ಒಂದ್ಸಲ.
ಅದು ಮಾತು ಕೊಟ್ಮೇಲೆ ನಾವು ಕಳ್ಸಿರೋದು, ಅಲ್ಲಿಂದ ಬಿಡ್ತಿದ್ದಿಲ್ಲ ನಾವು.
ಆಮೇಲೆ ಹೇಳ್ತಾರೆ ಸರ್, ಎಂತದೋ ಸರ್ಕಾರವೇ ನಮ್ದು ಅಂತ ಹೇಳ್ತಾನೆ.
ಸರ್ಕಲ್ ಇನ್ಸ್ಪೆಕ್ಟರ್ ಸಾರು SP ಸಾಹೇಬ್ರು ಗಡಿ ಪಾರ್ ಮಾಡ್ತೀನಿ ಅಂದಿರೋದ್ರಿಂದ ನಾವು ಬಿಟ್ಟಿರೋದಿಲ್ಲ ಅಂದ್ರೆ
ಸರ್ಕಾರವೇ ನಮ್ದು, ನೀವೇನ್ ಮಾಡ್ತೀರಾ ಅಂತಾನೆ.
ಹೇಳಿ ಸರ್, ಲೆಕ್ಕ ಹಾಕಿ ಸರ್ ನೀವೇನೆ. ಸರ್ಕಾರವೇ
ಸರ್ಕಾರವೇ ನಮ್ದು ಅಂತಾನೆ.
ನಮ್ದು ಅಂತಾನೆ.
ನಮ್ದು ಅಂದ್ರೆ
ಅಷ್ಟು ಪ್ರೊವಿಷನ್ ಆಯ್ತಾ ಅಂತ ನಾನು ಹೇಳೋದು ಒಬ್ಬ.
ಒಬ್ರು ಚುಚ್ಚರು ಒಂದೇ ಕೇಸು, 5 ಜನ ಚುಚ್ಚರು ಒಂದೇ ಕೇಸು ಅಂತ ಮಗ ಅವನು
ನಾನು ಸರ್ಕಾರವೇ ನಂದೇ ಅನ್ನೋದು.
ಅವ್ನ್ ತೀರ್ಮಾನ ತಗೊಬಿಟ್ಟವನೇನ ಕಾಣ್ತದೆ. ಒಂದ್ ಜೊತೆ ಕದ್ರು ಕಳ್ಳಯ, 100 ಜೊತೆ ಕದ್ರು ಕಳ್ಳಯ.
ಕಳ್ಳೆ ಅಂತ. ಸರ್ ನಮ್ಮೂರ್ದೊಂದು ಹುಡುಗ ಕೇಳೋಕೋದ್ರೆ ಏನಾದ್ರು ಗೊತ್ತಾ, ಜೀಪೊಳಗೆ ಕೂತ್ಕೊಂಡು ನಿಮ್ಮನೆ ಎಷ್ಟೆಲ್ಲ ಹೊಸ್ಕೊಳ್ಳಿ ನಮ್ಮೊಂದು ಅರ್ಧ ನೋಡ್ಲಾ ಅಂತಾನೆ ಅಂದ ನನ್ನ ಮಗ ಅವನು.
ಸರ್ಕಾರವೇ ನಮ್ದು ಕರ. ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಅಂದ್ರೆ
ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ರಾಜು ಅಂತ,
ನಿಮ್ಮದು?
ಸರ್ ನನ್ನ ಹೆಸರು ಹರೀಶ ಅಂತ.
ನಿಮ್ಮದು ಮುಳ್ಳು ಮಾಯಗೊಂಡಳ್ಳಿನಾ?
ಮೂರು ಮೇವರ್ನಲ್ಲಿ ಕಳಿಸ್ಲಾ ಸರ್.
ಕೊಪ್ಪಳ
ಎಂಟಾರು ವಿಡಿಯೋಗಳು ಬೆಳಗ್ಗೆ ಮಾಡಿದ್ವಲ್ಲ, ಎಂಟಾರು ಪ್ರೆಸ್ಗೆಲ್ಲ ಕಳ್ಸಿದೆ ನಾನು ಬೆಳಗ್ಗೆ ವಿಡಿಯೋ 10 ಸಲ ಫೋನ್ ಮಾಡಿದೆ
ಅಲ್ಲ ನಾನು ಹೇಳೋದು ಅಲ್ಲ ಸರ್,
ಮಾಹಿತಿ ಕೊಟ್ರೆ ನಮಗೆ ಹಳ್ಳಿ ಮೈಸೂರು ಪೊಲೀಸ್ ಸ್ಟೇಷನ್ ಅಲ್ಲಿ ನಮಗೆ ಕರೆಕ್ಟಾಗಿ ಮಾಹಿತಿ ಸಿಗ್ತಾ ಇಲ್ಲ ಸರ್. ಅದ್ ಏನ್ ಮಾಡಿದ್ರು ಉದಾಸೀನ ಮಾಡ್ತಾರೆ. ಅದ್ರ ದೃಷ್ಟಿಯಿಂದ ನಮಗೆ ಏನ್ ಅವ್ರ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಕ್ರಮ ತಗೋತಾ ಇಲ್ಲ ಸರ್ ನಮಗೆ.
ಆಮೇಲೆ ಕೇಳ್ರೆ ಹೇಳ್ತಾರಂತೆ ಸರ್. ಸರ್ ಕೇಳ್ರೆ ಹೇಳ್ತಾರಂತೆ, ಹಳ್ಳಿ ಮೈಸೂರವ್ರ ಕರ್ಸಿ ಬೇಕಾದ್ರೆ ನಾನೇ ಮಾತಾಡ್ತೀನಿ ಅವ್ರ ಕೈಲಿ ಅಂತಾನೆ.
ನಾನೇ ಮತ್ತೆ ಆಮೇಲೆ ಸರ್ ಹೊಡಿತಾ ಇದ್ರೆ ನಮ್ಮ ಮೊದಲು ಪೊಲೀಸ್ನವ್ರು ಕರ್ಸಿ ಅಂತಾರೆ ಸರ್. ನಾವ್ ಯಾರನ್ನ ಕರ್ಸಿ ಯಾರಿಗೆ ರಕ್ಷಣೆ ತಗೊಳ್ಳೋದು ಸರ್? ಯಾರಿಗೆ ರಕ್ಷಣೆ ಹೇಳೋದು? ನಾವ್ ಯಾರಿಗೆ ಹೇಳೋದು ಸರ್?
ಸಾಲಿಗ್ರಾಮ ಸ್ಟೇಷನ್ ಮಾತಾಡ್ತಿರೋದು ಮೇಲೂರು. ಇವ್ರ ಹತ್ರ ಲಾಂಗು ಆ ಥರಗಳೆಲ್ಲ ಇವರು. ಇವ್ರ ಹತ್ರ ನಾವು ಹೋದಾಗ ಏನಾದ್ರು ನಂಬರ್ ಇಲ್ಲ ಹಿಂದ್ಗಡೆ ಪ್ರೂಫ್ ಬೇಕು ಪೊಲೀಸ್ನವ್ರಿಗೆ. ಈಗ ನಾವು CC camera ತೆಗ್ಸಿದ್ರು ಪ್ರೂಫ್ ಇಲ್ಲ ನಂಬರ್ಗಳು.
ಪ್ರೂಫಲ್ಲಿಂದ
ಮುಂದ್ಗಡೆ ಹೋದ್ರೆ ಲೈಟಿಂಗ್ ಕರೆಕ್ಟಾಗಿ ಹಾಕೊಂಡಿದ್ದಾರೆ ಅವರು. ನಾವು ನಂಬರ್ ಹೆಂಗೆ ತಗೊಂಡು CC camera ತಗೊಂಡೋಗಿ ಫೋಟೋ ತೋರಿಸಿದ್ರು ನಂಬರ್ ಇಲ್ಲ. ಯಾವ ಗಾಡಿ ಅಂತ ಐಡೆಂಟಿಫೈ ಮಾಡೋಕ್ಕಾಗುತ್ತೆ? ನೈಟ್ ಹೊತ್ತು ನಮ್ಮ ಕಣ್ಣಿಗೆ ಕಾಣಲ್ಲ ಕರೆಕ್ಟಾಗಿ ಗಾಡಿಗಳ ನಂಬರು ಮತ್ತು ಗಾಡಿಗಳು. ಅಂಥದ್ರಲ್ಲಿ ಇವ್ರಿಗೆ ನಾವು ಹುಡುಕಿ ಎಲ್ಲರ ಹತ್ರನೂ ಒಂದು 10-20 ಕಡೆ CC camera ಹುಡುಕಿ ಕೊಟ್ಟಿದ್ದೀವಿ, ತನಿಖೆ ತಗೊಂಡಿಲ್ಲ ಇವ್ರದ್ದು. ಇವ್ರೇ ಅಂತ 100% ಗ್ಯಾರಂಟಿ ಕೊಟ್ಟು ಹೋದ್ರು ತನಿಖೆ ತಗೊಂಡಿಲ್ಲ ಅವರು. ಇವ್ರದ್ದು ಮೇನ್ ಇಂಪಾರ್ಟೆಂಟ್ ಇವರೇ ಸರ್. ಇವರು 2016ರಿಂದ ಇವ್ರದ್ದು 300-350 ಕೇಸವೆ, ಯಾರು ತನಿಖೆ ತಗೊಂಡಿಲ್ಲ ಅಂದ್ರೆ ಸುಮ್ಮನೆ ಅಲ್ಲಲ್ಲೇ ಮುಗಿದೋಯ್ತು ಸರ್.
ಮುಗ್ದೋಯ್ತೆ ಸರ್. ಬೆಳಿಗ್ಗೆ ಸರ್
ಇವ್ರು ಈಗ ದನ ಹೋಗೈತೆ, ನಾವೇನಾದ್ರು ಹೋದ್ರೆ ಮನುಷ್ಯನೇ ಸರ್ ಇವ್ರು ಯಾರು ಗತಿ ಸರ್ ಇವ್ರಿಗೆ?
ನಿಮ್ಮ ಹೆಸ್ರೇನು?
ಅಭಿ ಅಂತ, ಮೇಲೂರು ಸರ್, ಸಾಲಿಗ್ರಾಮ ತಾಲೂಕು ಮೇಲೂರು.
ಊರು? ಗೊತ್ತಾಯ್ತು.
ಸರ್. ಹಳ್ಳಿ ಮೈಸೂರು ಸ್ಟೇಷನ್ ಎಲ್ಲ ಹೆಚ್ಚು 4 ಕಂಪ್ಲೀಟ್ ಆಗಿವೆ ನಾವು.
ಸರ್ ನಮ್ಮೂರ್ ಮಾಯಗೊಂಡಳ್ಳಿ ಕಪ್ಲಿ ಸರ್. ಮಾಯಗೊಂಡಳ್ಳಿ
ನಾವು ಮಾಯಗಾನಹಳ್ಳಿ ಕಪ್ಲರ್ ಸರ್.
ಮೂರು ಕಪ್ಲರು ಇವರು CC camera ಗಾಡಿ ಸಹಿತ ತೊಗೊಂಡು ಕೊಟ್ಟರು
ಇವ್ರವ ಎರಡು ಎಮ್ಮೆ ಹೋಗಿದ್ದಾವೆ ಸರ್.
ಗಾಡಿ ಸಹಿತ CC camera ತಗೊಂಡೋಗಿದ್ದೀವಿ,
ಹಳ್ಳಿ ಮೈಸೂರು ಸ್ಟೇಷನ್ಗೆ. ಇವ್ನಿಗೆ ಏನು ಮಾಡೋಕ್ಕಾಗಿಲ್ಲ,
ಎಲ್ಲರ ಹತ್ರನೂ ಅದೇ ಗಾಡಿ ಸರ್, ಎಲ್ಲರ.
ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಿಲ್ಲ ಸರ್.
ಫೋಟೋ ಸಹಿತ ಕೊಟ್ಟಿರೋದು.
ಆಮೇಲೆ ಸರ್ ಒಮ್ಮೆ ಎರಡು ಎಮ್ಮೆ ಹಿಡ್ಕೊಂಡೋಗಿ ಏನಾದ್ರು ಗಬ್ದೆಮ್ಮೆಗಳು ಸರ್, ಏನಾದ್ರು ಎಂತದಂತ ಗೊತ್ತೇ ಇಲ್ಲ ಸರ್. ಹೊರಗಡೆ ಕಟ್ಟಾಗಿದೆ, ವ್ಯಾಪಾರ ಮಾಡಕ್ ಹೋಗಿ ಕೊನೆಗೆ ಸಾಧ್ಯವತ್ತಿಗೆ ಇಲ್ಲ.
ಇವ ಏನೋ 4 ಟಗ್ರು, ಇವೇನವು 4 ಕುರಿ ಕುರಿ ಇವೆ ನಾವು
ಇವ್ರವು ನಾಲ್ಕು ನಾಳೆ ಮೂರ್ ಕುರಿ, ಎರಡು ಆಡು ಮೂರ್ ಕುರಿ ಸರ್, ಮೂರ್ ಕುರಿ.
ಪಾಪ ಅವ್ರಿಗೆ ಆಪರೇಷನ್ ಆಗಿ
ಅವ್ರದ್ದು ಯಾವ ಊರು?
ನಗರನಲ್ಲಿ.
ನಗರನಹಳ್ಳಿನೇ ಸರ್, ನಗರನಹಳ್ಳಿ ಸರ್.
ನಗರಹಳ್ಳಿ.